ಎತ್ರಲೇ ಗಾಡಿಲೇ.
Hi friend, bye friend.
ಇಲ್ಲೇ ಸ್ಟ್ರೈಟ್ ಬಾ, ಒಂದೇ ರೋಡ್ ಫುಲ್ ಸ್ಟ್ರೈಟು.
Good morning ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಅನ್ನೋದಕ್ಕಿಂತ ಇವಾಗ ಗುಡ್ ನೈಟು. ಇವತ್ತು ನಮ್ಮದು ಏನಪ್ಪ ಇಷ್ಟೊತ್ತಲ್ಲಿ ವ್ಲಾಗ್ ಮಾಡ್ತಾ ಇದೀನಿ ಅಂತಂದರೆ, ಇಷ್ಟೊತ್ತವರೆಗೂ ಗಾಡಿದು ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿಸ್ಕೊಂಡ್ಬಂದ 50ದು, ಹಂಗಾಗಿ ಇಷ್ಟೊತ್ತಾಯಿತು. ಇನ್ನೊಂದು ಏನಪ್ಪ ಅಂದರೆ, ನಾಳೆ ಬೆಳಿಗ್ಗೆ ನಾವು ಗಾಡಿ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇನ್ನೆಲ್ಲ ಶಬರಿಮಲೆ ಡ್ಯೂಟಿ ಇದೆಯಲ್ಲ, ಹಂಗಾಗಿ ಡ್ಯೂಟಿ ಮಾಡೋಕೆ ನಿಂತ್ಕೊಂಡ್ರೆ ಗಾಡಿಗಳು ಒಂದೊಂದೇ ಒಂದೊಂದು ಸಿಗಲ್ಲ, ಫ್ರೀ ಆಗತ್ತೆ, ಫ್ರೀಯಾಗಿ ಸಿಗಲ್ಲ ಅಂದ್ಬಿಟ್ಟು ಎಲ್ಲ ಗಾಡಿನೂ ಒಟ್ಟಿಗೆ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು, ಯಜಮಾನ್ ಗಾಡಿ ಮತ್ತು ನಮ್ಮ ಗಾಡಿ ಎಲ್ಲ ಯಜಮಾನ್ ಬರೀ ಓಡಾಡ್ಕೊಂಡವ್ರೆ, ಕಾರ್ನ ಒಂದು ನಿಮಿಷ ಇಕ್ಕಿಕ್ಬಿಟ್ಟನು. ಅದಕ್ಕೆ ವ್ಲಾಗ್ ವ್ಲಾಗ್ ಅದಕ್ಕೆ ಇವಾಗ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ಸಿ ಮುಗಿಸ್ಬಿಟ್ಟು ಊಟ ತಕ್ಕೊಂಡು ನಾವು ಊಟ ಮಾಡ್ಕೊಂಡು ಹುಡುಗರು ಗಾಡಿ ತೊಳ್ಕೊಂತ ಇದ್ರು. ಎಲ್ಲ ಗಾಡಿ ವಾಷಿಂಗ್ ಆಗೈತೆ. 50 ಎರಡು ಗಾಡಿ, ಯಜಮಾನ್ದು ಮತ್ತೆ ನಂದು ಎರಡು ಗಾಡಿನೂ ವಾಷಿಂಗ್ ಆಗಬೇಕು, ಅದಕ್ಕೆ ಲೇಟ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಗಾಡಿ ಹತ್ರ, ಹೋಗ್ಬಿಟ್ಟು ನೋಡೋಣ. ಹೋಯ್ತಾ ರೋಡಲ್ಲಿ ನಮ್ಮ ಕಡಲೆಕಾಯಿ ಚಂದ್ರು ಸಿಕ್ತು, ಕಲಾಕಾರ ಚಂದ್ರು ಅವ್ರು ಸಿಕ್ಕಿದ್ರು. ಗುರುವಣ್ಣ 12 ಗಂಟೆ 1 ಗಂಟೆ ರಾತ್ರಿ ಆದರೂ ಇಲ್ಲೇ ಇದ್ದಾರೆ. ಗುರುವಣ್ಣ ಗುಡ್ ಮಾರ್ನಿಂಗ್.
ಸ್ಟಿಕ್ಕರಿಂಗ್ ಬೇರೆ ಮಾಡ್ತಾ ಇದೀಯಾ?
ಇವ್ ನಮ್ಮ ಕಡಲೆಕಾಯಿ ಚಂದ್ರು ಅವರು,
ಈ 3M ಹಾಕ್ಸ್ತಾ ಇದ್ದೀನಿ. 3M.
ಕಲಾಕಾರ ಚಂದ್ರು ಅವರು 3M sticker ಅಂಟಿಸ್ತಾ ಇದ್ದಾರೆ. ಅಲ್ಲಿ ಇದು ಚಂದ್ರು ಊಟ ಮಾಡ್ತಾ ಚಂದ್ರು, ಅಲ್ಲಿ ಗಾಡಿ ತಗ ಬಾ. ಬೆಳಿಗ್ಗೆ ಒಂದು 9 ಗಂಟೆಗೆ ಬಂದ್ಬಿಡು, ಪೂಜೆ ಇದೆ. ಇದು ಮಾದೇಶಂದು ಗಾಡಿ. ಹಾಂ, ಈಗ ಗಾಡಿಗಳೆಲ್ಲ ಲೈನಾಗಿ ನಿಂತಿದ್ದಾವೆ. ಅಲ್ಲಿ ಗಾಡಿಗಳೆಲ್ಲ ಲೈನಾಗಿ ನಿಂತ್ಕೊಂಡಿದ್ದಾವೆ. ಪೂಜೆ ನಾಳೆ ಬೆಳಿಗ್ಗೆ ಇರೋದ್ರಿಂದ ಗಾಡಿಗಳೆಲ್ಲ ಇಲ್ಲೇ ಇದ್ದಾವೆ. ವಾಷಿಂಗ್ ಗೀಶಿಂಗ್ ಎಲ್ಲ ಮಾಡಿಸ್ಬೇಕು. ಇದೆಲ್ಲ ಆಗಿದೆ ವಾಷಿಂಗು. ಈ ಗಾಡಿ ಒಂದು, ಈ ಗಾಡಿ ಒಂದು, ಎರಡು ವಾಷಿಂಗ್ ಆಗ್ಬಿಟ್ರೆ ಮುಗೀತು. ನಮ್ಮ 33 ಡಾರ್ಲಿಂಗ್ ಎಲ್ಲ ರೆಡಿ ಆಗಿದೆ. ವಾಷಿಂಗ್ ಗೀಶಿಂಗ್ ಎಲ್ಲ ಮಾಡಿಸಿದ್ದೇನೆ. ವಿಜಯ್ ಹೋಗಿ ಮಾಡ್ಕೊಂಡು ಬಂದವನು ನೀಟಿಗೆ.
Okay done. 50ದು ಇವತ್ತು ಲೈಟಿಂಗು ಭಾರಿ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿಸ್ಕೊಬಂದ ನೋಡಿ, ಹಿಂಗೆ ಕಾಣ್ತೈತೆ ಲೈಟಿಂಗು.
ಇವಾಗ ನೋಡಿ ಕೆಂಡ ಬೆಂಕಿ.
ಇನ್ನೊಂದು ದಿನ ಫುಲ್ಲು ವಿಡಿಯೋದಲ್ಲಿ ಯಾವ್ದ್ರಲ್ಲಾರ ವ್ಲಾಗ್ ಮಾಡ್ತೀನಿ. ಇವನು ನಮ್ಮ ಸುಕೇಲ,
ಆಯ್ತಾ ಫಿಫ್ಟಿದು?
ಇವನ್ ಮಾಮ.
ಹಾ, ಎಲ್ಲ ಆಯ್ತು.
ಯಾರ ಗಿಟ್ಟ ಸೊಲ್ರೆ? ಏಯ್ ಟಾರ್ಚ್ ಇಡಿ ಪೋಡ್ರ.
ಹಾ ಹಾ.
ಯಾವ್ದಣ್ಣ ಎರಡು ಗಾಡಿ ಇವು?
ನಮ್ಮ ಸುಕೇಲ ಗಾಡಿ.
ಬೆಳಿಗ್ಗೆ 8:30ಗೆಲ್ಲ ಸ್ನಾನ ಆಗಿರ್ಬೇಕು.
ಓಹೋ
ಜೊತೆಗೆ ಬಂದಟ್ಟಿಗೆ ಹೋದ್ರು ಸ್ನಾನ ಮಾಡ್ಕೊಂಡ್ ಬಂದು ಬೇಕಾದ್ರೆ ನಾಳೆ ರೆಸ್ಟ್
ಸುಕೇಲ ಹೇಳು, ಹೆಂಗೆ ಹೆಂಗೆ ನಿಲ್ಲಿಸ್ತೀಯಾ? ಲವ್ ಸುಕೇಲ,
ಮಾಡು.
ಹಾ,
ಹೆಂಗೆ ಹೆಂಗೆ ನಿಲ್ಲಿಸ್ತೀಯ ಹೇಳು?
ಇಲ್ಲ, ಲೈನ್ ಬಸ್ಸು, ಇಲ್ಲಿ ಸಿಟಿ,
ಹಾಂ,
ಕಾರು
ನಿಮ್ಮ ನೇಮ್.
ಸೆಂಟ್ರಲ್ ನಾವು.
ಇವಾಗ ಮಧ್ಯರಾತ್ರಿ 2 ಗಂಟೆ. 33 ಸ್ಕ್ರೀನ್ ಎಲ್ಲ ಬಿಚ್ಚಿದ್ದೆ, ವಾಷಿಂಗ್ ಮಾಡೋಣ ಅಂದ್ಬಿಟ್ಟು ಹಾಕೊಂಡಿದ್ದೀವಿ. ಈಗ ನಮ್ಮ ಗಾಡಿ 50 ವಾಷಿಂಗ್ ಮಾಡ್ಕೊತವ್ರೆ. ನೋನ್ ರಾಜ. 33 ಸ್ಕ್ರೀನ್ ಬಿಚ್ಚಿದ್ದು. ಇವಾಗ ಟೊಪ್ಪಿ ಗಿಪ್ಪಿ ಎಲ್ಲ ಬಿಚ್ಚಾಕ್ಬಿಟ್ಟು, ಇದು ವೈಟ್ ಐತೆ, ಗಲೀಜಾಗ್ಬಿಡುತ್ತೆ, ಅದಕ್ಕೆ ವೈಟ್ ಬಿಚ್ಬಿಟ್ಟು ಯೆಲ್ಲೋ ಕಲರು ಟೊಪ್ಪಿ ಕವರ್ ಐತೆ, ಅದನ್ನ ಹಾಕ್ಬಿಟ್ಟು ಇಲ್ಲೊಂದು ಗ್ರೀನ್ದು ಸ್ಕ್ರೀನ್ ಬರುತ್ತೆ, ಸ್ಕ್ರೀನ್ ಹಾಕ್ಬಿಟ್ರೆ 33 ಮುಗೀತು. ವಾಷಿಂಗ್ ಎಲ್ಲ ಆಗೈತೆ ಇದು ನೀಟಾಗಿ. ನೋಡೋಣ. ನಮ್ಮ ರಾಜ ಏನು ಮಧ್ಯರಾತ್ರಿ 3 ಗಂಟೆಲಿ ಹಾಕೋ ಒರೆಸ್ತಾ ಬಿದ್ದವನೇ ಗ್ಲಾಸ್ನ. ಏನು ಮಳೆ ನೀರೋ ಇಲ್ಲ ತೊಳ್ಕೊಂಬಂದು
ತೊಳ್ಕೊಂಬಂದೆ ಮತ್ತೆ.
ನೋ ಎನ್ವಾಲಪ್ ಮಹಿಮೆ.
ತೊಳ್ಕೊಂಬಂದಿರೋ ನೀರು ಅಲ್ಲಿಂದ ಒರೆಸ್ತಿರೋ ಇಲ್ಲಿ ಬಂದು ಒರೆಸ್ಕೊತಾವನ ಇವನು.
ಅಲ್ಲಿ ಮಳೆ ಬಂತು, ಒರ್ಸೋಕ್ಕಾಗಲಿಲ್ಲ.
ಎನ್ವಾಲಪ್ ಮಹಿಮೆ.
ಹೌದು, ನೀನು ಡಬಲ್ ಏನು ಮಾಡಪ್ಪ.
3:30ಗೆ ಕರೆಕ್ಟಾಗಿ ಹೊರಟ ಹೂವು ಥರ ಅಂದ್ಬಿಟ್ಟು ನಮ್ಮ ವಿನಿ ಪೆಂಗ ಮನೆ ಹತ್ರ ಹೋಗ್ಬಿಟ್ಟವನೆ ಗಾಡಿ ತಗೊಂಬರ ಅಂತ. ನಾವು ನೋಡ್ರಿ ಪಾರ್ಕಿಂಗಲ್ಲಿ ಇದ್ದೀವಿ, ಮನೆ ಹತ್ರ ಹೋಗ್ಬಿಡ್ತಾವನೆ. ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದೀವಿ ಹೂವು ತರೋಣ ಅಂದ್ಬಿಟ್ಟು. 3:30 ಇವಾಗ ಟೈಮು. ಅಪ್ಪಯ್ಯ ಅಪ್ಪಯ್ಯ. ಇವಾಗ ಹೊರಟಿದ್ದೀವಿ ಪಾರ್ಕಿಂಗಿಂದ ಹೂವು ತರೋಣ ಅಂತ. ಹೋಗಿ ಹೂವು ಎಲ್ಲ ತಗೊಂಡು ಬರೋದು. ನೋಡೋಣ, ಅಲ್ಲಿ ಹೋದ್ಮೇಲೆ ಏನೇನು ಇರುತ್ತೆ ಎಲ್ಲ ವೀಡಿಯೋ ಮಾಡ್ತೀನಿ.
ಹಾ, ಹೋಗಲ್ಲ.
ಮಾರ್ಕೆಟಿಗೆ ಬಂದ ಹೂವು ತಗೋಣ ಅಂತಂದ್ಬಿಟ್ಟು ಹಾರಗಳೆಲ್ಲ ರೇಟ್ ಜಾಸ್ತಿ, ದಿಂಡು ಕಮ್ಮಿ ಹೇಳ್ತಾರೆ, ಪರವಾಗಿಲ್ಲ. 4 ಗಂಟೆಗೆ ಜನ ಭಯಂಕರ ಇದ್ದಾರೆ. ದೃಷ್ಟಿ ತೆಗಿಯೋಕೆ ಅಂದ್ಬಿಟ್ಟು ಸೌತೆಕಾಯಿ ತಗೊಂಡ ಯಜಮಾನ್ ಟಮಾಟೆ ಹಣ್ಣು ತಗೊಂಡ್ರು. ಅಜ್ಜಿ ಚೇಂಜ್ ಕೊಡಬೇಕು. ಯಜಮಾನ್ ತಗೊಂಡ್ರಿ ನಾವು ಟಮಾಟ ದೃಷ್ಟಿ ತೆಗಿಯೋಕೆ.
ಇವ್ನ್ ಕಳ್ಳ ಆಪಲ್ ಕದ್ಬಿಟ್ಟವನೆ ಮಾರ್ಕೆಟಲ್ಲಿ, ಆಪಲ್ ಕದ್ಬಿಟ್ಟವನ್ ಕಳ್ಳ. ಅವನೊಂದು ಕದ್ಬಿಟ್ಟವನೆ ರವಿ, ಇವನೊಂದು ಕದ್ಬಿಟ್ಟವನೆ ಆಪಲ್ಲು, ಇವನೊಂದು ಕದ್ಬಿಟ್ಟವನೆ. ನಾವು 3:30ಗೆ ಬಂದಿದ್ದಕ್ಕೆ ಬೆಳಗ್ಗೆ ಹತ್ತತ್ರ 6:30, 5:30 ಆಯ್ತಾ ಬಂತು.
5:30 ಆಗಿದೆ.
ಟೀ ಕುಡಿಯೋಣ ಅಂತ ಬಂದು ಅಲ್ಲಿ ಕುತ್ಕೊಂಡಿದ್ದೀವಿ. ಟೀ ಎಲ್ಲ ಕುಡ್ದಿದ್ದಾಯ್ತು. ಮಾರ್ಕೆಟಲ್ಲಿ ನಿದ್ದೆ ಬೇರೆ ಎಳಿತಾ ಇದೆ. ಯಜಮಾನ್ ಎಲ್ಲೋದ್ರೋ ಗೊತ್ತಿಲ್ಲ, ಕಳೆದೋಗ್ಬಿಟ್ಟಾರೆ ಮಾರ್ಕೆಟಲ್ಲಿ. ಅವ್ರು ಹುಡ್ಕೋದೇ ಇವಾಗ ದೊಡ್ಡ ತಲೆನೋವು ನಮಗೆ. ಬೆಳಗ್ಗೆನೆ ಎದ್ದು ಸ್ನಾನ ಗೀನ ಮಾಡಿಕೊಂಡು ನಮ್ಮ ಮನೇಲಿ ಆಲ್ರೆಡಿ ತುಳಸಿ ಪೂಜೆ ಪೂಜೆ ಗೀಜೆ ಮಾಡಿದ್ರು.
ಹಲೋ,
ಅಷ್ಟೊತ್ತಿಗೆ ನಮ್ಮದೊಂದು ಮಗು ಬಂದಿತ್ತು, ಗಿಲಿ ಬಿಲಿ. ಹಾಯ್ ಮಾಡಮ್ಮ, ಹಾಯ್ ಮಾಡು. ಯಾಕೆ ಮುನ್ಸ್ಕೊಂಬಿಟ್ಟಿದ್ಯಾ ನನ್ನ ಮೇಲೆ?
ನೀವು ಹೋಗ್ತಿದ್ದೀರಾ?
ಏಯ್ ವೈದ್ಯುತಿ,
ಕೇಳ್ಕೊ ಬನ್ನಿ ಮತ್ತೆ, ಕೇಳ್ಕೊ ಬನ್ನಿ.
ವಾ
11 ಗಂಟೆ ಎಷ್ಟೊತ್ತಾಗುತ್ತೆ ರೀ?
ಗಿಲ್ಲಿ.
ಎಷ್ಟೊತ್ತಾಗುತ್ತೆ ಪೂಜೆ ಮಾಡಿಸೋದು?
ಏನು 9:30, 10:30, 10 ಒಳಗಡೆ ಮುಗಿದೋಗುತ್ತೆ.
11 ಗಂಟೆ, 10 ಗಂಟೆ, 10 ಗಂಟೆ 10:30 ಅಂತೆ.
10:30.
ಹ್ಞೂ ಸರಿ, ಕೇಳ್ಕೊಂಡು.
ಪಾರ್ಕಿಂಗ್ ಹತ್ರ ಇವಾಗ ಬಂದೆ. ಅಷ್ಟೊತ್ತಿಗೆ ಯಜಮಾನ್ ಎಲ್ಲ ಗಾಡಿಗಳನ್ನೆಲ್ಲ ನಿಲ್ಸಿಸಿದ್ರು. ಲೈನ್ಗೆ ಹಾಕ್ಸಿ ಪೂಜೆಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸುಕೇಲ ಬಂದವನೆ. ಸುಕೇಲ ಏನಲ್ಲ ಯಶವಂತು?
ಹಾಯ್ ಫ್ರೆಂಡ್ಸ್, ಇವತ್ತು ನಾವೆಲ್ಲ ಹೂವು ಕಟ್ತಾಯಿದ್ವಿ. ಟಿಟಿಗೆ ಪೂಜೆ ಮಾಡಬೇಕು. ನೀವು ಮಾತಾಡಿ ಇವಾಗ. ಇವಾಗ ನೀವು ಮಾತಾಡಿ, ನಂಗೆ ಅಷ್ಟೇ ಗೊತ್ತು. ಗಿರಿ ಅಂಕಲ್, ಇವಾಗ ನೀವೇ ಮಾತಾಡಿ, ನಂಗೆ ಅಷ್ಟೇ ಗೊತ್ತು.
ಪಾಪ ನಮ್ಮ ಜನ್ಯ ಮಾತಾಡಿ ಮಾತಾಡಿ ಅಂತಿದ್ಲು, ನಾನು ಮಾತಾಡೋಕ್ಕಾಗಿಲ್ಲ. ನನಗೆ ಕೇಳಿಸ್ಕೊಂಡೇ ಇಲ್ಲ ಅವಳು ಕೂಕೊಂಡಿದ್ದು.
ಮಾತಾಡು, ಮಾತಾಡಿ ಅಂಕಲ್.
ಅಂಕಲ್ಲು ಭಾರಿಯಾಗಿ ಹೂವು ಗಿವ್ವ ಎಲ್ಲ ಕಟ್ತಾ ಇದ್ದಾರೆ. ನಮ್ಮ ಮಂಜಣ್ಣ ಏನು ಪುರೋಹಿತನೇ ಆಗ್ಬಿಟ್ಟವನೆ. ಸ್ವಾಮಿಗಳೇ ನಮಸ್ತೆ. ರಾಜ್ನು ಎಲ್ಲ ಆರೋಗ್ಯ ಕಟ್ಕೋತಾರೆ ಜೋರಾಗಿ. ಅಣ್ಣ ವಿನು ಎಲ್ಲ ಗ್ಯಾರೇಜ್ ಹೋಯ್ತೀನಿ ಅಂತಂದ್ರು, ಬರ್ತಾರಂತೆ ಪೂಜೆಗೆ ಬರ್ತೀನಿ ಬರಕ್ಕೆ ಹೇಳಿದ್ದೀನಿ. ಎಲ್ಲ ಗಾಡಿಗೆ ಹೂವು ಗಿವ್ವ ಎಲ್ಲ ಹಾಕೊಂಡಿದ್ದಾರೆ ಸದ್ಯಕ್ಕೆ. ಹೂವು ಎಲ್ಲ ಹಾಕೊಂಡಿದ್ದಾಗಿದೆ. ನಮ್ಮ ಸಂತೋಷ್ ಅಣ್ಣವ್ರು ಬಂದಿದ್ದಾರೆ, ಹೂವು ಗಿವ್ವ ಕಟ್ತಾ ಇದ್ದಾರೆ ಜೋರ್ ಜೋರಾಗೆ. ಅಂದ್ರೆ ಕರ್ಮ ಏನಂದ್ರೆ ಚಪ್ಪಲಿ ಬಿಡಿದ್ರೆ ಕಟ್ತಾರೆ, ಅದು ಒಂದೇ.
ಹಾ, ಅದಪ್ಪ.
ಏ, ಪಟಾಕಿ ಇಸ್ಕೊಂಬಂದೇನ್ರಿ?
ಹಾಂ, ಇಸ್ಕೊಂಬಂದಿನಲ್ಲ.
ಆ?
ಹಾ.
ಹೌದಾ?
ಅದಕ್ಕೆ ಮಿಕ್ಸ್ ಮಾಡಕ್ ಗಂಧಕ್ಕೇನೆ.
ಮನೆ ಹತ್ರ ಹೋಗಿ ಇಸ್ಕೊಬಂದ?
ಹ್ಞೂ.
ನಮ್ಮನೆಗೊಂದು.
ಪಟಾಕಿ ಹೊಡೆದಾ?
ಇರುಮಾ.
ನಮ್ ಗಾಡಿದೆಲ್ಲ ಪೂಜೆ ಆಯ್ತು. ಹೊಡಿತಾರ ಅವರು, ಎತ್ತಿಕೋತಾರೆ, ಮೂವ್ ಮಾಡ್ಬಿಟ್ಟು ಎತ್ತಿಕೋತಾರೆ. ಬಾ. ಗೇರ್ ಹಾಕು, ಡಿ ಡಿ ಹಾಕು, ಡಿ ಡಿ ಹಾಕು, ಡಿ.